Welcome back. ಇವತ್ತು ನಾವು ಮನೆ ದೇವರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ನಂಜನಗೂಡಿಗೆ. ಪ್ರತಿ ಸಲ ಕಾರ್ತಿಗೆ ಹೋಗ್ತೀವಿ, ಈ ಸಲ ಅಷ್ಟು ಕಾರ್ತಿಗೆ ಸೋಮವಾರದಲ್ಲಿ ಹೋಗ್ತಾ ಇದ್ದೀವಿ. ಎಷ್ಟು ರಶ್ ಇರುತ್ತೋ ಹೇಗೋ ಏನೋ ಅಂದ್ಕೊಂಡೆ ಹೋದೋ. ಬಟ್ ನಮಗಂತೂ ಬೇಗನೆ ದರ್ಶನ ಎಲ್ಲ ಆಗೋಯ್ತು. ಮಕ್ಕಳು ಸ್ಕೂಲಿಂದ ಬಂದಮೇಲೆ ಒಂದು ಫೋರ್ ತರ್ಟಿ ಹಂಗೆ ನಾವು ಹೋಗೋಣ ಅಂತ ಅಂದ್ಕೊಂಡು ಹೆಂಗೆ ಹಿಂಗೆ ಮಾಡಿಕೊಂಡು ಫೋರು ಫಾರ್ಟಿ ಫೈವ್ ಆಗೋಯ್ತು ಮನೆ ಬಿಡೋದು. ಅಲ್ಲಿಂದ ಹಾಫ್ ಆನ್ ಅವರ್ ಮುಕ್ಕಾಲು ಅವರ್ ಜರ್ನಿ ಅಂದ್ರೂ ಎಲ್ಲಿ ಇಲ್ಲಿ ನಿಲ್ಲಿಸಿ ಟ್ರಾಫಿಕ್ಕು ಅಂದ್ರೂ ಒಂದು ಫೈವ್ ಫಿಫ್ಟೀನು ಫೈವ್ ಟ್ವೆಂಟಿಗೆಲ್ಲ ನಾವಂತೂ ರೀಚ್ ಆದೋ. ಫೈವ್ ತರ್ಟಿಗೆಲ್ಲ ನಾವೆಲ್ಲ ಕರೆಕ್ಟಾಗಿ ನಂಜನಗೂಡು ದೇವಸ್ಥಾನದೊಳಗಡೆ ಅದು ವರಂಡಲ್ಲೇ ನಿಂತಿದ್ದು. ಇಲ್ಲೆಲ್ಲ ಪಾರ್ಕಿಂಗ್ ಮಾಡಿ ಬರೋ ಅಷ್ಟರಲ್ಲೇ ಸ್ವಲ್ಪ ಟೈಮ್ ಆಯಿತು. ನಾವು ಹೋಗ್ತಾ ಇದ್ದೀವಿ, ಸುನಿ ಮಾತ್ರ ಪಾರ್ಕಿಂಗ್ ಮಾಡೋದಕ್ಕೆ ಹೋಗಿದ್ದಾರೆ. ಏಕೆಂದರೆ ಇವಾಗ ರಶ್ ಅಂದ್ಕೊಂಡು ಅಲ್ಲಿ ಎಲ್ಲ ಅಲ್ಲಿ ಮಾಡಬೇಡಿ ಇಲ್ಲಿ ಮಾಡಬೇಡಿ ಅಂತ ದೇವಸ್ಥಾನದ ಹತ್ರ ಬಿಡೋದೇ ಇಲ್ಲ. ತುಂಬ ದೂರದಲ್ಲಿ ಪಾರ್ಕಿಂಗ್ ಮಾಡ್ಬಿಟ್ಟು ಬರಬೇಕು. ಈಗಂತೂ ಎಲ್ಲ ಕಡೆ ಪಾರ್ಕಿಂಗ್ದು ಚಾರ್ಜಸ್ ಮಾಡಿಬಿಟ್ಟಿದ್ದಾರೆ. ಅದೊಂದು ದೇವಸ್ಥಾನಕ್ಕೆ ಹೋಗುತ್ತೋ ಏನೋ ಅನ್ನೋದು ಗೊತ್ತಾಗಲಿಲ್ಲ. ಇವಾಗ ನಾವು ದೇವಸ್ಥಾನದ ಇದ್ರೊಳಗಡೆ ಇದ್ದೀವಿ. ಮತ್ತು ಮೊನ್ನೆ ಎಲ್ಲ ತುಂಬ ಏನೇನೋ ನಡೀತಂತೆ ಜಾತ್ರೆಗಳೆಲ್ಲ, ಅಲ್ಲೆಲ್ಲ ಪೆಂಡಾಲೆಲ್ಲ ಹಾಕಿ ಫುಲ್ಲು ರಶ್ ಇತ್ತು ಅನಿಸುತ್ತೆ ಮೇ ಬಿ ಅಲ್ಲೆಲ್ಲ. ನಾವು ಹೋದಾಗ ಏನು ರಶ್ ಇರಲಿಲ್ಲ. ನೀವು ಸಾಯಂಕಾಲ ನಾಲ್ಕು ಗಂಟೆ ಮೇಲೆ ಹೋದರೆ ದರ್ಶನ ಅಂತೂ ತುಂಬ ಫ್ರೀಯಾಗಿ ತುಂಬಾ ಚೆನ್ನಾಗಿ ಸಿಗುತ್ತೆ. ಇವರು ಊರು ವ್ಯಾಪಾರಿಗಳೆಲ್ಲ ಹೇಳ್ತಿದ್ರು, ಇವಾಗ ಹೋಗಿ ಬೇಗ ದರ್ಶನ ಆಗುತ್ತೆ, ಇವಾಗ ರಶ್ ಇರಲ್ಲ ಅಂತ ಹೇಳ್ತಿದ್ರು. ಅವ್ರುಗಳಿಗೆಲ್ಲ ಗೊತ್ತಿರುತ್ತಲ್ಲ ಯಾವ್ಯಾವ ಟೈಮಲ್ಲಿ ರಶ್ ಇರುತ್ತೆ, ಯಾವ ಟೈಮಲ್ಲಿ ಫ್ರೀ ಇರುತ್ತೆ ಅಂತ. ಹಂಗಂತ ಹೇಳ್ಕೊಂಡು ಅವ್ರು ಹೇಳ್ತಿದ್ರಲ್ಲ, ನಾವು ಬೇಗ ಹೋಗೋಣ ಅಂತ ಹೇಳ್ಕೊಂಡು ನೋಡ್ತಾ ಇದ್ದೋ. ಸುನಿ ಬರೋ ಅಷ್ಟರಲ್ಲಿ ನಾವು ಹೋಗಿರೋಣ, ಅಲ್ಲಿ ಅಕಸ್ಮಾತ್ ಅಲ್ಲಿ ನಿಂತಿರೋಣ ಅಂತ ಹೇಳ್ಕೊಂಡು ಹೋದೋ. ನಾವು ಹೋದಾಗ ಒಂದು ದೊಡ್ಡ ಗುಂಪೆ ಬತ್ತು ಸ್ವಾಮಿ ಶರಣಮಯ್ಯಪ್ಪ ಸ್ವಾಮಿಯವ್ರದ್ದು. ಇವ್ರು ಏನು ಅಂದರೆ ದರ್ಶನ ಮಾಡ್ಕೊಂಡೋಗಿ ಅವ್ರು ಭಜನೆ ಮಾಡಬೇಕಂತೆ. ಹಂಗಾಗಿ ಅವ್ರು ಆ ಟೈಮಿಂಗ್ಸಲ್ಲಿ ಕರೆಕ್ಟಾಗಿ five thirty six o'clock ಒಳಗಡೆ ಬರ್ತಾರೆ. ನಾವು ಹೋದೋ ಆ ಟೈಮ್ಗೆ ಅವ್ರು ದೊಡ್ಡ ಗುಂಪೊಂದು ನಮ್ಮ ಜೊತೆನೇ ನಮ್ಮ ಮುಂದೆನೇ ಪಾಸಾಯಿತು. ಎಷ್ಟೋ ದಿನಗಳಾಗಿತ್ತು ಸೊ ಅಯ್ಯಪ್ಪ ಸ್ವಾಮಿಗೆ ಜೈ ಅಂದು ನಾವು ಅವ್ರ ಜೊತೆ ಜೈ ಅಂದ್ಕೊಂಡು ಶರಣಮಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಅಂತ ಹೇಳ್ಕೊಂಡು ಹೇಳ್ಕೊಂಡು ಅವ್ರದ್ದು ಭಜನೆ ಮಾಡ್ಕೊಂಡು ನಾವು ಮುಂದೆ ಮುಂದೆ ಹೋದೋ. ಇಲ್ಲಿ ನೋಡಿ ಇಷ್ಟೇ ಎಷ್ಟು ರಶ್ ಇಲ್ಲ ಫುಲ್ಲು. ಇಲ್ಲೆಲ್ಲ ಎಷ್ಟು ಜನ ನಿಂತಿರ್ತಾರೆ ಅಂದರೆ ತುಂಬ ಜನ ನಿಂತಿರ್ತಾರೆ. ಎಂಟ್ರೆನ್ಸಿಂದ ಒಂದು ಒಂದು ರೌಂಡ್ ಹೊಡಿಬೇಕಷ್ಟೇ, ಇಲ್ಲ ಅಂದರೆ ಇಡೀ ದೇವಸ್ಥಾನ ನಾಲ್ಕೈದು ರೌಂಡ್ ನೋಡಿಕೊಂಡು ಒಳಗಡೆ ಬಂದು ಅಲ್ಲಿ ಇಲ್ಲಿ ಸುತ್ತಕೊಂಡು ಹಂಗೆಲ್ಲ ಹೋಗ್ಬೇಕಾಗುತ್ತೆ. ಇವಾಗೆಲ್ಲ ಫ್ರೀ ಹೀಗೆ ಹೋಗ್ತಿದ್ದೀವಿ. ಸ ಅಯ್ಯಪ್ಪ ಸ್ವಾಮಿಯವರು ನಮ್ಮ ಮುಂದೆ ಇದ್ದರು, ಅವರೆಲ್ಲರೂ ಪಾಸಾದಾಗ ನಾವು ಹೋದೋ. ಸುನೀನು ಬಂದು ಅಷ್ಟರಲ್ಲಿ ಜಾಯ್ನ್ ಆದರು. ಖುಷಿ ಆಯಿತು. ಇನ್ನೇನು ಕತ್ಲೆ ಆಗ್ತಾ ಬಂತು. ನಾವು ದೇವ್ರ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬರೋ ಅಷ್ಟರಲ್ಲಿ ಕತ್ಲೆ ಆಗಿರುತ್ತೆ. ಇಲ್ಲಿಂದ ಮಂಟಪ ಎಷ್ಟು ಚೆನ್ನಾಗಿ ನೋ ಕಾಣಿಸುತ್ತೆ ನೋಡಿ. ಇಲ್ಲಿಂದನೇ ಹೇಳ್ತಿರ್ತಾರೆ ವಿಡಿಯೋ ಮಾಡಬೇಡಿ ಹಾಗೆ ಹೀಗೆ ಅಂತ. ಬಟ್ ನಂದಿ ಹತ್ರನೂ ನಂದಿಯನೂ ಮಾಡೋ ಹಾಗಿಲ್ಲ ಅಂತ ಏನೋ ಬೋರ್ಡ್ ಹಾಕಿದ್ದಾರೆ. ಇವಾಗ ನಾನು ಅಷ್ಟೊಂದೇನು ಮಾಡೋಕ್ಕೋಗಲ್ಲ. ಬಟ್ ಅಲ್ಲಿ ಕೂತ್ಕೊಂಡಾಗ ವರಾಂಡದಲ್ಲಿ ಒಂದು ಫೋಟೋ ತಗೊಳ್ಳೋದಂತೂ ಕಾಯಮು. ಇವಾಗ ನಮ್ಮ ದರ್ಶನ ಮುಗಿಸ್ಕೊಂಡು ನಾವು ಹೊರಗಡೆ ಬಂದು ಅಲ್ಲಿ ಇನ್ನೆಲ್ಲೂ ವಿಡಿಯೋ ಮಾಡೋಂಗಿಲ್ಲ. ಇಲ್ಲಿ ಒಳಗಡೆ ಕೂತ್ಕೊಂಡು ಇಲ್ಲೊಂದು ವಿಡಿಯೋ ಮಾಡಿಕೊಂಡು.
ಫೋಟೋ ತೊಗೊಂಡು ಇಲ್ಲಿಂದ ನಾವೊಂದು ನಮಸ್ಕಾರ ಮಾಡಿ ಹೊರಗಡೆ ಹೋಗೋದು ಅಷ್ಟೇ. ಯಾಕೋ ನಂದು ಮೊಬೈಲು ಬ್ಲರ್ ಆಯ್ತಿತ್ತು, ಬಿಲ್ಸಿ ಮಾಡಿ ಏನೇನೋ ಆಗಿದೆ, ಹಂಗಾಗಿ ಕರೆಕ್ಟಾಗಿ ವಿಡಿಯೋ ಶೋ ಆಗ್ತಿಲ್ಲ. ಸೊ ನಾವು ಇಲ್ಲಿಂದ ಹೊರಟು ದೇವ್ರಿಗೊಂದು ನಮಸ್ಕಾರ ಹಾಕಿ ಇಲ್ಲಿಂದ ನಾವು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ನೈಟ್ ಆಗಿದೆ ನೋಡಿ ದೇವಸ್ಥಾನ ಎಷ್ಟು ಬ್ರೈಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಸೂಪರಾಗಿ ಕಾಣಿಸ್ತಿತ್ತು. ನಮಗಂತೂ ಖುಷಿ ಆಯ್ತಿತ್ತು. ಈ ಹೊರಡೋಕ್ಕೆ ಬೇಜಾರು ಇಲ್ಲಿಂದ ಕೂತ್ಕೊಂಡ್ರೆ, ಬಟ್ ಟೈಮ್ ಆಗಿಬಿಡುತ್ತಲ್ಲ. ರೇಷುಗೂ P A P A two exam ನಡೀತಿದೆ, ಹೆಂಗೆಂಗೋ ಓದಿಸ್ಕೊಂಡು ಬಂದಿದ್ದೀವಿ. ನೈಟ್ ಟೈಮ್ ದರ್ಶನ ಮಾಡೋದೇ ಒಂಥರ ಭಾಗ್ಯ. ಅದರಲ್ಲೂ ಕಾರ್ತಿಕ್ ಮಾಸದಲ್ಲಿ ಬಂದು ಅನ್ನೋ ಖುಷಿ ಇದೆ. ಅದರಲ್ಲೂ ಲಾಸ್ಟ್ ಕಾರ್ತಿಕ್ ಮಾಸ ಅಂತ ಅಲ್ಲೆಲ್ಲ ಮುಂದೆ ಎಲ್ಲ ದೀಪ ಹಚ್ತಿದ್ರು. ಒಳಗಡೆ ಅಂತೂ ಒಂದು ದೀಪ ಹಚ್ಚೋಕ್ಕೂ ಬಿಡ್ತಿರ್ಲಿಲ್ಲ. ಯಾಕಂದರೆ ಹೇಳ್ತಿದ್ರು, ಅಲ್ಲ ಅನೌನ್ಸ್ ಮಾಡಿದರು, ಏನಾದರೂ ತಂದರೆ ಕಾರ್ತಿಕ್ ಮಾಸದ ನೀವೇ ದೀಪ ತರಬೇಕು, ನೀವೇ ದೀಪ ತಂದು ಅಲ್ಲಿ ಹಚ್ಬೇಕು ಅಂತ ಹೇಳ್ತಿದ್ರು. ಅಥವಾ ನೀವು ಅಕಸ್ಮಾತ್ ಎಣ್ಣೆ ತೊಗೊಂಡೋಗಿದ್ರೆ ಅಲ್ಲೇನಾದ್ರು ದೇವ್ ದೇವ್ರ ದೀಪ ಏನಾದ್ರು ಉರಿತಿದ್ರೆ ಎಣ್ಣೆ ಹಾಕ್ಬೋದು. ಬಟ್ ಅವ್ರು ಏನು ಹೇಳಿದ್ರು ಅಂದರೆ ನೀವೇ ತೊಗೊಂಬಂದು ಹಾಕಬೇಕು ಅಂತ ಹೇಳ್ತಿದ್ರು. ನಾವು ಅಲ್ಲಿ ಧೂಪ ಹಾಕೋಣ ಅಂತ ಹೋದ ಒಂದು ಅಜ್ಜಿ ಹತ್ರ ಸುನಿ ಅಲ್ಲೇ ತೊಗೊಂಡು ಹಾಕಿ ಅಂದರು. ಅದು ಬಟ್ ಅಜ್ಜಿ ಬಿಟ್ಟು ಈ ಕಡೆಗೆ ಮಿಸ್ಸಾಗಿ ಆ ಕಡೆ ಇಸ್ಕೊಂಡು ಅಲ್ಲಿ ಧೂಪ ಹಾಕಿದ್ದಾಯಿತು. ಎಲ್ಲರೂ ಸೇರ್ಕೊಂಡು ಧೂಪ ಹಾಕಿ ಕಾರ್ತಿಕ್ ಮಾಸದ ದೀಪಗಳು ನೋಡ್ತಾ ನಿಂತ್ಕೊಂಡು ಎಷ್ಟು ನೋಡ್ತಾ ಇದ್ರು ನೋಡ್ತಾನೇ ಇರಬೇಕು ಅನಿಸುತ್ತೆ. ಬಟ್ ನಾವು ಹಚ್ಚೋಕ್ಕೇನು ಹೊರಗಡೆ ಹೋಗಲಿಲ್ಲ. ದೀಪದ್ದು ಎಣ್ಣೆ ಎಲ್ಲ ತಂದಿದ್ವಲ್ಲ ದೇವಸ್ಥಾನದಲ್ಲೇ ಕೊಟ್ಬಿಟ್ಟು ನೀವು ಅಲ್ಲೇ ಹಚ್ಕೊಳ್ಳಿ ಅಂತ ಹೇಳಿ. ನೋಡಿ ನಮ್ಮ ಶಿವಪ್ಪ ಎಷ್ಟು ಚೆನ್ನಾಗಿ ಕಾಣಿಸ್ತಿದಾರಲ್ವ. ಹ್ಞೂ ಪ್ರತಿ ಸಲನೂ ಹೋದಾಗಲೂ ಇಲ್ಲೇನೋ ಒಂಥರ ಪಾಸಿಟಿವ್ ವೈಬು, ಮತ್ತು ನಮ್ಮದು ಮನೆ ದೇವರು ಅನ್ನೋ ಒಂದು ಗ್ರೇಟ್ನೆಸ್ ಬೇರೆ. ಇನ್ನು ಕೇಳಬೇಕು ಅಲ್ಲಿಗೆ ಹೋದರೆ ಅಂತ ಹೇಳ್ಕೊಂಡು ನಂಜನಗೂಡು ನಮ್ಮೂರು, ನಂಜುಂಡಾನೇ ನಮ್ಮ ದೇವರು ಅಂತ ಹೇಳಿ ಒಂದು ದೊಡ್ಡದೊಂದು ಕೈ ಮುಗಿದು ನಮ್ಮದು ಒಂದು ಸೆಲ್ಫಿ ಮತ್ತು ಫೋಟೋ ತಕ್ಕೊಂಡು ನಾವು ಅಲ್ಲಿಂದ ಕಾಲ್ಗೀಳಕ್ಕೆ ಸ್ಟಾರ್ಟ್ ಮಾಡ್ದು. ಹೇಗಿದೆ ನಮ್ಮ ಫ್ಯಾಮಿಲಿ? ನಮ್ಮ ಮಕ್ಕಳಂತೂ ಆ ಕಡೆ ಈ ಕಡೆ ನೋಡ್ತಿರ್ತಾರೆ, ಒಬ್ಬರು ಒಂದಕ್ಕೆ ಫೋಟೋಗೆ ನೀಟಾಗಿ ಪೋಸ್ ಕೊಡಲ್ಲ. ಬಟ್ ಹಂಗೆ ಹಿಂಗೆ ಮಾಡಿ ಲಾಸ್ಟಲ್ಲಿ ಒಂದು ಪಿಕ್ ತಗೊಳ್ದೇ ಇದ್ದರೆ ಸರಿ ಹೋಗಲ್ಲ ಅಂತ ಹೇಳಿ ತೊಗೋತೀವಿ. ನೋಡಿ ನಮ್ಮ ರೇಷ ಅಷ್ಟು ತನಕ ಆ ಕಡೆ ನೋಡ್ತಾ ಇದ್ದ, ಯಾಕೋ ಆ ಕಡೆ ನೋಡ್ತಿದ್ಯಾ ಅಂತಂದರೆ ಏನೇನೋ ಹೇಳ್ತಾನೆ. ಆಮೇಲೆ ನಂಜನಗೂಡು ಬಂದಮೇಲೆ ಆ ಮಂಟಪದ್ದು ಫೋಟೋ ವಿತ್ ಫೋಟೋ ತೆಗಿಲಿಲ್ಲ ಅಂದರೆ ಸರಿ ಹೋಗಲ್ಲ ಅಂತೇಳಿ ನಾನೇ ಇಸ್ಕೊಂಡು ಅವ್ರನ್ನೆಲ್ಲರನ್ನೂ ಒಂದು ಕಡೆ ನಿಲ್ಲಿಸಿ ಮಾಡಿ ನಾವು ತಗೊಂಡು ಬಂದು. ಇಲ್ಲಿ ಗಣಪತಿ ದೇವಸ್ಥಾನ ಇದೆ. ಈ ಗಣಪತಿ ದೇವಸ್ಥಾನಕ್ಕೆ ಪ್ರತಿ ಸಲನೂ ಹೋದಾಗ ನಾವು ಹೋಗಿದ್ದು ಬರ್ತೀವಿ. ಇಲ್ಲಿ ಸ್ವಲ್ಪ ರಶ್ ಅನ್ನಿಸ್ತು, ಗಲಿಬಿಲಿ ಅನ್ನಿಸ್ತು. ಅಲ್ಲಿ ಮುಗಿಸ್ಕೊಂಡು ಬಂದು ಇಲ್ಲಿ ಶಾರದಾ ಪೀಠ ಒಂದು ಇದೆ, ಒಂದು ಶಾರದಾದು ಮಠ ಇದೆ. ಅಲ್ಲಿ ರಶ್ ಇದ್ದರು, ಬಟ್ ನಾವೆಲ್ಲ ಹೋಗೋಕ್ಕೆ ಟ್ರೈನೂ ಮಾಡಲಿಲ್ಲ. ದೂರದಿಂದನೇ ಕೈ ಮುಗಿದು ಒಂದು ಝೂಮಲ್ಲಿ ಫೋಟೋ ತೊಗೊಂಡು ಹೋದೋ. ಇಲ್ಲಿ ಮೆರವಣಿಗೆ ನಡೀತಾ ಇತ್ತು, ಕಾರ್ತಿಕೋತ್ಸವದ ಉತ್ಸವ ನಡೀತಾ ಇತ್ತು. ಅಲ್ಲಿ ನಾವು ಹೋಗೋಣ ಅಂತ ಹೇಳ್ಕೊಂಡು ಅದ್ರ ಅದ್ರ ಹಿಂದೆ ಸ್ವಲ್ಪ ಹೋದೋ. ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಮುಂದೆಯಿಂದ ಅದು ನೋಡಿರಲಿಲ್ಲ, ಯಾಕಂದರೆ ನಾವು ದೇವಸ್ಥಾನದಿಂದ ಹೊರಗಡೆ ಬಂದಾಗ ದೇವರು ಪಾಸ್ ಆಯಿತು. ನಾವು ಅಲ್ಲೆಲ್ಲ ನೋಡ್ಕೊಂಡು ಬರೋ ಅಷ್ಟರಲ್ಲಿ ದೇವರು ಇಲ್ಲಿಗೆ ಬಂದಿತ್ತು. ಉತ್ಸವ ಮೂರ್ತಿ ಇದು ಉತ್ಸವ ಆಗಿ ಊರೊಳಗಡೆ ಎಲ್ಲ ಬರುತ್ತೆ. ನಾವು ಹೋಗೋಷ್ಟ್ರಲ್ಲಂತೂ ಇರಲ್ಲ ಅಂತೇಳಿ ಹೋಗಿ ನಾವೇ ಮುಂದೆ ಹೋಗಿ ಉತ್ಸವ ಮೂರ್ತಿನ ನೋಡಿಕೊಂಡು ನಾವು ನಾವು ಮೈಸೂರು ಕಡೆಗೆ ಹೊರಟವು. ಇಷ್ಟು ನಮ್ಮ ಇಷ್ಟು ಕಾರ್ತಿಕ ಮಾಸದ ಡೇ ವ್ಲಾಗ್ ಆಗಿತ್ತು. Thank you for watching. Next ವಿಡಿಯೋದಲ್ಲಿ ಸಿಗೋಣ. Bye, take care.